ಅವರನ್ನೇ ಕರೆಯುತ್ತೇನೆ. ಏ ಬರ್ರೋ.
ಮಾನವ ಮಾನವ ಏನನ್ನೋ ಸೃಷ್ಟಿಸಲು ಹೋಗಿ ನನ್ನನ್ನು ಸೃಷ್ಟಿಸಿದ.
ಹೊಟ್ಟೆ ಬರಲಿ.
ಬಯಸಿದಾಗ ವಿವಿಧ ರೂಪಕ್ಕೆ ಬದಲಾಗುವ ನಾನು ಅಗ್ನಿ, ವಾಯು, ನೀರು, ಮಣ್ಣು ಎಲ್ಲ ಕಡೆ ಸೇರಿ ಪ್ರಭುತ್ವವನ್ನು ಪಡೆದಿದ್ದೇನೆ. ನನ್ನನ್ನು ನಾಶ ಮಾಡಲು ನನ್ನನ್ನು ಸುಡುತ್ತಾರೆ. ಆದರೆ ನಾನು ಬಿಟ್ಟೆನಾ? ಗಾಳಿಯನ್ನು ಉಸಿರಾಡಿದವರು ಬೆಂಗಳೂರು, ಮಂಗಳೂರು, ಮಣಿಪಾಲ್, ದಾವಣಗೆರೆಯಂತಹ ನಗರಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಉಬ್ಬಸು ಬಂದು ಉಸಿರಾಡದೆ ಕಷ್ಟ ಆಗಿದೆ. ಕಸಾಸುರ, ನಿನ್ನ ಪರಿಚಯ ಮಾಡಿಕೊ.
ನಾನೇನು ನನ್ನ ಪರಿಚಯ ಮಾಡಿಕೊಡೋದೇ ಬೇಡ. ಯಾಕಂದ್ರೆ ನೀವೇ ಸೃಷ್ಟಿಸಿರುವ ಸುರ ಅಸುರ ಕಸಾಸುರ ನಾನೇ. ರಸ್ತೆಯಲ್ಲೂ ನಾನೇ, ನೀರಲ್ಲೂ ನಾನೇ, ತಿಪ್ಪೆಯಲ್ಲೂ ನಾನೇ, ಗುಪ್ಪೆಯಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ನಾನು ಅಷ್ಟೇ. ತಟ್ಟೆ, ಲೋಟ, ಚಮಚ, ಬ್ಯಾಗು, ಚಪ್ಪಲಿ, ಡ್ರಮ್ಮು, ಬಕೆಟು, ಚೊಂಬು ಎಲ್ಲವೂ ತಯಾರಾಗುವುದು ನನ್ನಿಂದಲೇ.
ಏನು ಮಾಡಲಿ ಕವರ್ನಲ್ಲಿ?
ಏನು ಮಾಡಲಿ, ಕವರ್ನಲ್ಲಿ ಇಡ್ಲಿ ವಡೆ ವಾಸನೆ ಮೂಗಿಗೆ ಬಡಿಯುತ್ತೆ. ಆದರೆ ನಾನು ತಿನ್ನುವಂತಿಲ್ಲ. ಬರೀ ಪಾರ್ಸಲ್ಗಷ್ಟೇ ನನ್ನನ್ನು ಬಳಸುತ್ತಾರೆ.
ಈ ಮನುಷ್ಯರಿಗೆ ಬುದ್ಧಿನೇ ಇಲ್ಲ. ಯಾವುದನ್ನು ಎಷ್ಟು ಬಳಸಬೇಕು, ಯಾವುದನ್ನು ಬಳಸಬಾರದು ಎನ್ನುವುದು ಗೊತ್ತೇ ಇಲ್ಲ. ಮೂರ್ಖ ಮಾನವರು.
ಈ ಗಲ್ಲಿಯಲ್ಲಿ ಇರುವೆ, ಆ ವಟಾರ
ಈ ಬೀದಿ ಈ ಬೀದಿಯಲ್ಲಿ
ಈ ಬೀದಿಯಲ್ಲಿ ಇರುವೆ, ಆ ಗಲ್ಲಿಯಲ್ಲಿ ಇರುವೆ, ಈ ವಟಾರದಲ್ಲಿ ಇರುವೆ, ಆ ಗಟಾರದಲ್ಲಿ ಇರುವೆ, ನಿಮ್ಮ ಕರುಳನ್ನು ಬಗೆದರೆ ಅಲ್ಲಿಯೂ ನಾನಿರುವೆ. ನನ್ನನ್ನು ನೀವು ಸರಿಯಾಗಿ ವಿಲೇವಾರಿ ಮಾಡುತ್ತಿಲ್ಲ.
ನೀವು ಹೀಗೆ ಬಳಸುತ್ತಾ
ನೀವು ಹೀಗೆ ಬಳಸುತ್ತಾ ಹೋದರೆ ನಿಮ್ಮ ನಾಶ ಖಂಡಿತ ಖಂಡಿತ.
ನೋಡಿ ಮಾತೆ.
ನೋಡಿ ಮಾತೆ, ಇವರೇ ಪರಿಸರವನ್ನು ಹಾಳು ಮಾಡುತ್ತಿರುವುದು. ಇವರಿಗೆ ಸರಿಯಾಗಿ ಬುದ್ಧಿ ಹೇಳು. ನೀವಿಬ್ಬರು ಹೇಗೆ ಮನುಷ್ಯರಿಗೆ ಬುದ್ಧಿ ಹೇಳಬೇಕು ಹೇಳಿ?
ಮನುಷ್ಯ
ನನ್ನನ್ನು ಹೆಚ್ಚು ಬಳಸಬಾರದು. ಬಳಸಿದರೆ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು ಎಂದು ಕಾನೂನು ಮಾಡಬೇಕು.
ಕಡ್ಡಾಯವಾಗಿ
ಕಡ್ಡಾಯವಾಗಿ ಪಾಲಿಸಬೇಕು. ಪಾಲಿಸದಿದ್ದರೆ ಇನ್ನೂ ಕೆಟ್ಟ ಜೀವ ಸಂಕುಲವನ್ನು ನಾಶ ಮಾಡಿಬಿಡುತ್ತೇನೆ.
ನನ್ನನ್ನು ನೀವು ಒಣ ಕಸ, ಹಸಿ ಕಸ, ವಿಷಕಾರಿ ಕಸ ಎಂದು ವಿಂಗಡಿಸಿ ಸರಿಯಾಗಿ ಪಾಲನೆ ಮಾಡಬೇಕು. ಇಲ್ಲದಿದ್ದರೆ ಇದ್ದಲ್ಲೇ ಕೊಳೆತು ದುರ್ಗಂಧವನ್ನು ಹರಡಿ ನಿಮ್ಮನ್ನು ಓಡಾಡದಂತೆ ಮಾಡದಿದ್ದರೆ ನನ್ನ ಹೆಸರು ಕಸಾಸುರನೇ ಅಲ್ಲ.
ನೋಡಿ ಪ್ಲಾಸ್ಟಿಕ್
ಪ್ಲಾಸ್ ನೋಡಿ ಪ್ಲಾಸ್ಟಿಕ್ ಅಸುರ ಹಾಗೂ ಕಸಾಸುರ, ನೀವೇ ಜಗತ್ತಿಗೆ ಏನೆಂದು ಪರಿಚಯ ಮಾಡಿಕೊಳ್ಳುತ್ತಿದ್ದೀರಾ?
ನಿಮ್ಮನ್ನು ಹೇಗೆ
ನಿಮ್ಮನ್ನು ಹೇಗೆ ಬಳಸಬೇಕು ಎಂದು ನೀವೇ ಪರಿಚಯ ಮಾಡಿದ್ದೀರಾ. ಇನ್ನ ಪರಿಸರಕ್ಕೆ ಪರಿಸರ ನಾಶವಾಗುತ್ತದೆ.
ಇಲ್ಲದಿದ್ದರೆ ಪರಿಸರ ನಾಶ ನಾಶ ಎನ್ನುವುದನ್ನು ಎಲ್ಲರಿಗೂ ಹೇಳೋಣ.
ಇದನ್ನು ಎಲ್ಲರಿಗೂ ಹೇಳು.
ಬನ್ನಿ.
ಬನ್ನಿ.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ನ ಬಳಕೆ
ಪ್ಲಾಸ್ಟಿಕ್ನ ಬಳಕೆ ತೂತಾಗುವುದು ಶ್ವಾಸಕೋಶದ ನಳಿಕೆ.
ಪ್ಲಾಸ್ಟಿಕ್ನ ಬಳಕೆ ಪ್ರತಿಜ್ಞೆ ಮಾಡೋಣ.
ಪ್ರತಿಜ್ಞೆ ಮಾಡೋಣ, ಪ್ಲಾಸ್ಟಿಕ್ ಅನ್ನು ತ್ಯಜಿಸೋಣ.
ಪ್ಲಾಸ್ಟಿಕ್ ಅನ್ನು ತ್ಯಜಿಸೋಣ. ಪ್ಲಾಸ್ಟಿಕ್
ಪ್ರತಿಜ್ಞೆ ಪ್ರತಿಜ್ಞೆ ಮಾಡೋಣ, ಪ್ಲಾಸ್ಟಿಕ್ ಅನ್ನು ತ್ಯಜಿಸೋಣ.
ಪ್ರತಿಜ್ಞೆ ಮಾಡೋಣ, ಪ್ಲಾಸ್ಟಿಕ್ ಅನ್ನು ತ್ಯಜಿಸೋಣ.
ಪಾತ್ರ
ಪ್ಲಾಸ್ಟಿಕ್ ಪ್ರಕೃತಿ ಮಾತೆಯಲ್ಲಿ ಸಿಂಚನ.
ಪರಿಸರ.
ರಾಮಣ್ಣ ಪಾತ್ರದಲ್ಲಿ ಬಸವರಾಜ.
ಪ್ಲಾಸ್ಟಿಕ್ ಕಸುರನ ಪಾತ್ರದಲ್ಲಿ ವರುಣ್ ಕುಮಾರ್.
ಕಸಾಸುರನ ಪಾತ್ರದಲ್ಲಿ ಬಿ ಯಶವಂತ್ ಕುಮಾರ್.